ಹದಿನಾಲ್ಕು ವರ್ಷದ ಕೇಸ್ ಇಟ್ಕೊಂಡು ಈಗ ಅಲ್ಲಾಡಿಸ್ಕೊಂಡು ನಿಂತಿದ್ರಲ್ಲಪ್ಪ ಅದ ಪಾಪ ಗೌರ್ನರ್ ಎಸ್ ಅಮ್ನ ಹೇಳ್ಕೊಂಡು ಅದ್ಯಾವುದೋ ಚಾನಲ್ನಲ್ಲಿ ಅದೇ ಇದೆ ಎಂಥದ್ದು ಕಾನ್ಫಿಡೆನ್ಷಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಯಾವನ್ ಕೊಟ್ಟನು ಕಾನ್ಫಿಡೆನ್ಷಿಯಲ್ ಲೆಟರ್ನ ಸರ್ಕಾರದ ನಡುವೆ ಗೌರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು ಇದಕ್ಕಿಡ್ಕೊಂಡಿದೀರಾ ಏನೇನಾಗುತ್ತೆ ಅನ್ನೋದು ಕಾದ್ ನೋಡಿ ಸ್ವಲ್ಪ ಯಾವ್ದೋ ಶಾರಪ್ಪ ಕೊಟ್ಟಿನ ಸಾಯಿ ವೆಂಕಟೇಶ್ವರನಪ್ಪ ಅದು ಹೇಳು ಅನ್ನೋದು ಹೌದು ಹಾಂ ಏನು ಅನುಮತಿ ಕೊಟ್ಟಿದ್ದೀನಿ ಯಾರು ಹೇಳಿದ್ರು ಯಾರು ಕೊಟ್ಟಿರೋದು ರೆಕಮೆಂಡೇಶನ್ ಮಾಡಿದ್ದೇವೆ ಅಧಿಕಾರಿಗಳು ಕೊಟ್ಟಿರೋದು ನಾನು ಕೊಟ್ಟಿದ್ದೀನಾ ಹೇಳ್ಕ ಬರುತ್ತಾ ಅದು ಯಾವುದು ಓ ಏನು ಅದೆಂತೂ ಇದರಿಟ್ಕೊಂಡು ಟಿ ವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಇಟ್ಕೊಂಡು ಅಳಾಡಿಸ್ಕೊಂಡು ನಿಂತಿರೋದಾ ಅನುಮತಿ ತೋರ್ಸೋದು ಗೊತ್ತಿದೆ ಏನಾದರು ಏನದು ಅಂತ ಹೇಳಿ ಸಬ್ಜೆಕ್ಟು ಸಬ್ಜೆಕ್ಟ್ ಗೊತ್ತಿದ್ಯಾ ಯಾವನ್ರಿ ಟೆಂಡರ್ ಕರೀತೇನೆ ಕಾನೂನು ಗೊತ್ತಿದ್ಯಾ ಕಾನೂನು ಗೊತ್ತಿಲ್ಲದೆ ಇದ್ರೆ ಕಾನೂನು ಗೊತ್ತಿದೆ ತಿಳ್ಕೊಂಡು ಮಾತಾಡ್ಬೇಕು ಒಂದ್ ತಿಂಗಳು ಕೋರ್ಟ್ ಅಲ್ಲಿ ಸ್ಟೇ ಕೊಟ್ರು ಅಂತೇಳಿ ಉಸಿರು ಬಿಟ್ಟಿದ್ರಿ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ರು ಅಂತೇಳಿ ಶುರು ಮಾಡಿದಿರಲ್ವಾ ಈ ಗೊಡ್ ಬೆದರಿಕೆ ಹೆದರ್ಕೊಳ್ಳೋಣ ತನಿಖೆ ಮಾಡ್ರಿ ಹದಿನೈದು ವರ್ಷ ಆಗೈತಲ್ಲಪ್ಪ